ಕೆಳದಿ ರಾಜಗುರು ಅಣ್ಲೆಕೊಪ್ಪದಲ್ಲಿರುವಂತಹ ಒಂದು ಶಾಲೆ ಇದು. ಈ ಶಾಲೆಯಲ್ಲಿ ಸಮ್ಮರ್ ಕ್ಯಾಂಪ್ ಆಯೋಜನೆ ಮಾಡಿದ್ದಾರೆ ಶ್ರೀಮತಿ ಸಿಲ್ವಿಯಾ ಮತ್ತು ಅವರ ಶಾಲೆಯ ಶಿಕ್ಷಕಿಯರೆಲ್ಲ ಸೇರಿ. ಈ ದಿನದಲ್ಲಿ ಈ ಮೊಬೈಲ್ ಗೀಳಿನಲ್ಲಿರುವಂತಹ ಮಕ್ಕಳಿಗೆ ಇಂಥ ಒಂದು ಕಾರ್ಯಕ್ರಮ ಉತ್ತಮ ಆಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ಯಾಕಂದರೆ ಮೊಬೈಲಲ್ಲೇ ಬಿದ್ದಿರುವಂತಹ ಸಂದರ್ಭದಲ್ಲಿ ಮಕ್ಕಳನ್ನು ತಂದು ಹೀಗೆ ಸಮ್ಮರ್ ಕ್ಯಾಂಪಲ್ಲಿ ನಮ್ಮ ಭಾರತ ದೇಶದ ಸಂಸ್ಕೃತಿ, ಕಲೆ, ಸಾಹಿತ್ಯ ಈ ರೀತಿಯಲ್ಲಿ ಕಲಿಸ್ಕೊಡುವಂಥದ್ದು ಒಂದು ಉತ್ತಮವಾದ ನಿದರ್ಶನ. ಹಾಗಾಗಿ ನನಗಂತೂ ಸಂತೋಷ ಆಗಿದೆ. ನಿಮ್ಮ ಮಕ್ಕಳುಗಳು ಇದ್ದರೆ ದಯವಿಟ್ಟು ಬಂದು ಶಾ ಇಲ್ಲಿ ಸಮ್ಮರ್ ಕ್ಯಾಂಪಿಗೆ ಸೇರಿಸ್ಬೋದು. ನಾವು ಅವರ ಮುಖ್ಯ ಶಿಕ್ಷಕಿಗೆ ಮಾತಾಡೋಣ ಆಮೇಲೆ.
Jump, jump, jump. Yes. Sit down. Sit down. Ah. Stand up. Stand up. Five.
ಹ್ಮ್
Five. Okay. Dance. Dance. Ah. Dance. Dance. Ah.
ಹ್ಮ್ ಹ್ಮ್ ಹ್ಮ್.
Ah. Very good. Very good. Very good. Very good. Very good. Clap. One.
Keladi Rajguru school ಇದು. ಇಲ್ಲಿ ಬನ್ನಿ, ನಿಮ್ಮ ಮಕ್ಳಿಗೆ ಸೇರಿಸಿ. ಹಾಗೆ ಅವರ ಹೆಡ್ ಮಿಸ್ ಕೂಡ ತುಂಬ ಆಕ್ಟಿವ್ ಇದ್ದಾರೆ, ತುಂಬ ಎಜುಕೇಟೆಡ್ ಕೂಡ ಹೌದು. ಹಾಗಾಗಿ ಎಲ್ಲರೂ ಈ ಶಾಲೆಗೆ ಆದಷ್ಟು ಬೇಗ ಪ್ರವೇಶ ಆರಂಭ ಕೂಡ ಇದೆ. ದಯವಿಟ್ಟು ತಮ್ಮ ತಮ್ಮ ಮಕ್ಕಳಿಗೆ ಬಂದು ಸೇರಿಸ್ರಿ. ಒಳ್ಳೆ ವಿಶಾಲವಾದ ಕೊಠಡಿ ಇದೆ, ತುಂಬ ಅಚ್ಚುಕಟ್ಟಾದ ಜಾಗ ಇದೆ, ಮಕ್ಕಳಿಗೆ ಆಡುವಂಥ ವಿಶಾಲವಾದ ಕ್ರೀಡಾಂಗಣ ಕೂಡ ಇದೆ ಅಲ್ವಾ ಸಿಲ್ವಿಯಾ ಮಿಸ್?
ಹೌದು ಹೌದು ಹೌದು, ತುಂಬಾ ಚೆನ್ನಾಗಿದೆ.
ಹ್ಮ್ ಹ್ಮ್
ನಮ್ಮ ಶಾಲೆ ಗ್ರೌಂಡ್ ಎಷ್ಟು ದೊಡ್ಡದಿದೆ, ಆ ನೀರಿನ ವ್ಯವಸ್ಥೆ ಇದೆ, ಶೌಚಾಲಯಗಳು ಸಪ್ರೇಟ್ ಸಪ್ರೇಟ್ ಇದೆ.
ಹ್ಮ್ ಹ್ಮ್ ಹಾಂ
ಹಾ, ಬಾಯ್ಸಿಗೆ ಬೇರೆ, ಗರ್ಲ್ಸಿಗೆ ಬೇರೆ.
ಹಾಂ
ಆಮೇಲೆ ನಮ್ಮ ನರ್ಸರಿ ಸ್ಕೂಲು ಮಕ್ಕಳಿಗೂ ಕೂಡ ವ್ಯವಸ್ಥಿತವಾದ ರೂಮ್ಗಳಿದೆ.
ಹಾಂ ನರ್ಸರಿ ಇದು ಎಲ್ಲ ಟೋ
ಹಾ, ನರ್ಸರಿ ಪ್ರೀ ಕೆ ಜಿಯಿಂದ ಹಿಡಿದು ಎಲ್ ಕೆ ಜಿಯಿಂದ ಹಿಡಿದು ಯು ಕೆ ಜಿ ಸೆವೆಂತ್ ತನಕನೂ ಇಲ್ಲಿದೆ ಸರ್.
ಖಂಡಿತ ನಿಮಗೆ ಯಶಸ್ಸು ಸಿಗಲಿ ಅಂತ ಈ ಶಾಲೆಗೆ ಅತಿ ಶೀಘ್ರದಲ್ಲಿ ಮತ್ತೆ ಹೆಚ್ಚು ಹೆಚ್ಚು ಮಕ್ಕಳಾಗಲಿ ಅಂತ ನಾನು ಆಶಿಸ್ತೀನಿ.
ಹಾ, ಓಕೆ ಓಕೆ ಓಕೆ.
ಓಕೆ, ಮಕ್ಕಳ ಆಟದ ಆಟದ ಕೊಠಡಿ ಮತ್ತೆ ಎಲ್ಲ ತೆಗೆದಿಟ್ಟಿದ್ದಾರೆ ಅವರು. ಮತ್ತೆ ಮಕ್ಕಳು ಜಾಸ್ತಿ ಇದ್ದಾಗಂದಿಗೆ ಮತ್ತೆ ಮಕ್ಕಳ ಆಟಿಕೆಗಳು ಇನ್ನು ತರಿಸ್ತಾ ಇರೋರು. ಹಾಗಾಗಿ ಇಲ್ಲಿನ ಸುತ್ತಮುತ್ತಲಿನ ನಿವಾಸಿಗಳು ಹೆಚ್ಚೆಚ್ಚಾಗಿ ಈ ಮಕ್ ಈ ಶಾಲೆಗೆ ಸೇರಿಸ್ಬೇಕಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಮ್ಯಾಮ್ ನಮಸ್ತೆ. ಕೊನೆ ಬಾರಿಗೆ ಏನಂತೀರ ಈ ಈ ಕೊಪ್ಪದ ನಾಗರಿಕರಿಗೆ ಹಾಗೂ ಸುತ್ತಮುತ್ತಲಿನ ನಾಗರಿಕರಿಗೆ ನಿಮ್ಮ ಶಾಲೆಗೆ ಮಕ್ಕಳು ಸೇರಿಸ್ಬೇಕಂತಿದ್ದೀರಾ, ಹಾಗಾಗಿ ಕೊನೆ ಒಂದು ಮಾತು ಹೇಳಿ.
ನಮಸ್ತೆ. ನಮ್ಮ ಶಾಲೆಯಲ್ಲಿ ಈಗ ನಾವು ನಾಲ್ಕು ಇನ್ಸ್ಟಾಲ್ಮೆಂಟ್ ಅನ್ನು ಕೊಟ್ಟು ನಾವು ಫೀಸ್ ತಗೊಳ್ತಾ ಇರೋದು. ಹೆಚ್ಚಿನ ಫೀಸು ಕೂಡ ಇಲ್ಲ, ಕೊಡುವಂಥದ್ದು ನಾಲ್ಕು ಇನ್ಸ್ಟಾಲ್ ಕೊಡ್ತಾ ಇದ್ದೀವಿ. ಹಾಗೆ ಮಕ್ಕಳು ಬಂದು ಇಲ್ಲಿ ತುಂಬಾ ಮಕ್ಕಳು ಸೇರ್ಲಿ ಅಂತ ನನ್ನ ಒಂದು ಆಸೆ. ಮತ್ತೆ ಎಲ್ಲಾ ವ್ಯವಸ್ಥೆನೂ ಇದೆ, ಬಸ್ಸಿನ ವ್ಯವಸ್ಥೆ ಇದೆ, ವೆಹಿಕಲ್ ವ್ಯವಸ್ಥೆ ಇದೆ. ಇಲ್ಲಿ ಶಾಲೆದು ಬಸ್ಸು ಕೂಡ ಇದೆ.
ಹ್ಞೂ
ಅವರು ಮನೆಗೆ ತಂದು ಮಕ್ಕಳನ್ನ ಬಿಡ್ತಾರೆ. ಮತ್ತೆ ನಮ್ಗೆ ಊಟದ್ದು ಹಾಲು, ಊಟದ ಹಾಲಲ್ಲೂ ಮಕ್ಕಳನ್ನ ನಾವು ವ್ಯವಸ್ಥಿತವಾಗಿ ಕೂರಿಸಿ ಅವರಿಗೆ ಊಟ ಎಲ್ಲ ಕೊಡ್ತೀವಿ. ಮಧ್ಯದಲ್ಲಿ ನಮ್ಗೆ ಸ್ಯಾಟರ್ಡೆ ದಿನ ನಮ್ದು ನೋ ನೋ ಬ್ಯಾಗ್ ಡೇ.
ಹ್ಞೂ
ಅವತ್ತಿನ ದಿನ ನಾವು ಆಕ್ಟಿವಿಟೀಸ್ ಅಷ್ಟೇ ಮಾಡಿಸೋದು, ಅವತ್ತಿನ ದಿನ ಕ್ಲಾಸ್ ಮಾಡೋದಿಲ್ಲ.
ಹ್ಞೂ ಓನ್ಲಿ ನೀವು ಶನಿವಾರ ದಿನ bag day, bag no bag day, bag ಇಲ್ಲ ನಿಮ್ಮ ಹತ್ರ.
ಹೀಗೆ ನಾ no bag day, no bag day, bag ಇಲ್ಲ.
ಹಾಂ, ಮಕ್ಕಳ ಪೂರ್ಣ ಸ್ವಾತಂತ್ರ್ಯ ಇದೆ ಅಂತ.
ಹಾ, ಎಸ್ ಎಸ್,
ಆಮೇಲೆ ಸಿಲ್ವೆ ಮ್ಯಾಮ್, ಈಗ ಶಾಲೆಗೆ ನೀವು ಹೇಳಿದ್ರಿ ಮೂರು ಕಂತು ನಾಲ್ಕು ಕಂತಲ್ಲಿ, ಈ ಇತ್ತೀಚಿನ ದಿನದಲ್ಲಿ ಕಾನ್ವೆಂಟ್ ಅನ್ನುವ ಇನ್ನು ದೊಡ್ಡ ದೊಡ್ಡ ಶಾಲೆಗಳಲ್ಲಿ ತುಂಬ ಫೀಸ್ಗಳಿದೆ, ಅದರೊಳಗೂ ನಿಮ್ಮಲ್ಲಿ ಕಡಿಮೆ ದರದಲ್ಲಿ ಅಂತಿದ್ದೀರಿ.
ಹೌದು ಹೌದು ಹೌದು, ಕಡಿಮೆ ಫೀಸು. ಹೌದೌದು,
ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಮಕ್ಕಳಿಗೆ ಈ ಶಾಲೆಗೆ ಅತಿ ಕಡಿಮೆ ದರದಲ್ಲಿ ನೀವು ಉತ್ತಮ ಶಿಕ್ಷಣ ಕೊಡ್ತೀರಲ್ಲ ಮ್ಯಾಮ್.
ಉತ್ತಮ ಶಿಕ್ಷಣ ಕೊಡ್ತೀವಿ. ಹೌದೌದು ಹೌದು
ನಾನು ಕೂಡ ಇದಕ್ಕೆ ಗ್ಯಾರಂಟಿ ಇದ್ದೀನಿ. ಉತ್ತಮ ಶಿಕ್ಷಣಕ್ಕಾಗಿ ಕೆಳದಿ ರಾಜಗುರು ಅಣ್ಲೆಕೊಪ್ಪದ ಶಾಲೆಗೆ ಬಂದು ಪ್ರವೇಶ ಶುಲ್ಕವನ್ನು ಕಟ್ಟಿ ನಿಮ್ಮ ಮಕ್ಕಳಿಗೆ ಸೇರಿಸಿ.
ಹೌದು.
ಧನ್ಯವಾದಗಳು ಮೇಡಮ್.
ಹೋದ ವರ್ಷ ನಮ್ಗೆ ದೀಪಕ್ ಸರ್ ಬಂದು ಒಳ್ಳೆ ಡ್ಯಾನ್ಸ್ ಅನ್ನ ಕಲಿಸಿ ನಮ್ಮ ಒಂದು ಪ್ರೋಗ್ರಾಮ್ ಅನ್ನ ತುಂಬಾ ಉತ್ತಮವಾಗಿ ನಡ್ಸ್ಕೊಟ್ಟಿದ್ದಾರೆ.
ಹಾಂ
ನಮ್ಮವರೇ ನನಗೆ ನಮ್ಮವರೇ ನನಗೆ ಹೆಲ್ಪ್ ತುಂಬಾ ಮಾಡಿದ್ದಾರೆ.
ಹ್ಞೂ
ಹಾಗೆ ಇನ್ನು ಮುಂದೆ ನಾವು ನಮ್ಮವರೇ ಬಂದು ನನಗೆ ಈ ಶಾಲೆಯನ್ನು ಒಂದು ಒಳ್ಳೆ ಉತ್ತಮ ರೀತಿಯಲ್ಲಿ ತರ್ಲಿಕ್ಕೆ ನನಗೆ ಎಲ್ಲರೂ ಹೆಲ್ಪ್ ಮಾಡಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ sir.
ಧನ್ಯವಾದಗಳು ನಿಮಗೆ. ಹೀಗೆ ನಿಮ್ಮ ಕನಸುಗಳು ನನಸಾಗಲಿ madam.
Okay, thank you, thank Johnny, Johnny.
ಹಾಂ ಹಾಂ.
Jump a little, jump a little. One, two, three. Nod your head. Yawn a little, sleep a little. In your bed. Ah, sleep. Sleep. Yes, very good. Yes.
ಎಲ್ಲರಿಗೂ ಮಾಡ್ತೇವೆ. ಕೆಳದಿ ರಾಜಗುರು ಶಾಲೆಯಲ್ಲಿ ಅದು ಅಣ್ಲೆಕೊಪ್ಪ, ಇಲ್ಲಿ ಒಂದು ಕಾನ್ಸೆಪ್ಟ್ ಮಾಡಿದ್ದೀರಾ.
ಹೌದು ಹೌದು ಹೌದು.
ನೂರು ರೂಪಾಯಿಗೆ ಸಮ್ಮರ್ ಕ್ಯಾಂಪು ಅಣಲೆಕೊಪ್ಪ ರಾಜಗುರು ಆ, ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ಬರಬೇಕಾದ್ರೆ ನಿಮ್ಮ ಮಕ್ಕಳಿಗೆ ಟಿಫನ್ನು ಮತ್ತು ಲಂಚ್ ಬಾಕ್ಸ್ ತರಬೇಕಾಗತ್ತೆ. ಆಮೇಲೆ ಫುಲ್ ಆ್ಯಕ್ಟಿವಿಟೀಸ್ ತುಂಬ ಚೆನ್ನಾಗಿದೆ. ಸಿಲ್ವಿಯಾ ಮ್ಯಾಮ್ ಮತ್ತು ತುಂಬ ಅವರ ಶಿಕ್ಷಕ ವೃಂದದವರು ಇದ್ದಾರೆ. ತುಂಬ ತುಂಬ ಆ್ಯಕ್ಟಿವಿಟೀಸ್. ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಹೀಗೆ ನಿಮ್ಮ ಮಕ್ಕಳಿಗೂ ಆ, ಕೂಡ ಕಳಿಸಿ. ಹತ್ತು ದಿನದ ಸಮ್ಮರ್ ಕ್ಯಾಂಪು ಇವತ್ತು ಇವತ್ತಿಂದ ಪ್ರಾರಂಭ ಆಗಿದೆ. ಹಾಗಾಗಿ ಆ, ತುಂಬ ಅದ್ಭುತ ಆದಂತಹ ಈ ಕ್ಯಾಂಪ್.
I love ಬೋಲೋ ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ.